ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ಬೀದರ್ ವತಿಯಿಂದ 26ನೇ ಜನವರಿ 2024 ರಂದು ಸಂವಿಧಾನ ಜಾರಿ ದಿನದ ಪ್ರಯುಕ್ತವಾಗಿ ಸಂವಿಧಾನ ರಕ್ಷಣೆ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಆಯೋಜಿಸಲಾದಂತಹ ಜನಜಾಗೃತಿ ಬೃಹತ್ ಸಮಾವೇಶದ ಕುರಿತು ದಿನಾಂಕ 20/1/2024 ರಂದು ನಗರದ ಡಾಕ್ಟರ್ BR Ambedkar ವೃತ್ತದ ಹತ್ರ ಪೋಸ್ಟರ್ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಚಂದ್ರಕಾಂತ್ ಆರ್ ನಿರಾಟೆ ಅವರು ಕಾರ್ಯಕ್ರಮವನ್ನು ಕುರಿತು ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದರು. ಇನ್ನು ನಗರಸಭೆ ಸದಸ್ಯರಾದ ನವಾಜ್ ಖಾನ್, ಸಮಿತಿಯ ಕಾರ್ಯಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿ, ಪ್ರಧಾನ ಕಾರ್ಯದರ್ಶಿಗಳಾದ ಅಂಬೇಡ್ಕರ್ ಸಾಗರ್, ಅರವಿಂದ್ ದಯಾಳ್, ಅಂಬಾದಾಸ್ ಸೋನಿ, ನರ್ಸಿಂಗ್ ಸಮ್ರಾಟ್, ರಾಜ್ಕುಮಾರ್ ಭಾವಿಕಟ್ಟಿ, ಶಿವಕುಮಾರ್ ತುಂಗಾ, ರಾಘವೇಂದ್ರ ಮೀನ್ಕೆರ, ಜಗನ್ನಾಥ್ ಹೊನ್ನಾ, ನಿತೀಶ್ ಉಪ್ಪೆ, ತುಕಾರಾಂ ಬೌದ್ಧೆ, ಕುಮಾರ್ ಕಾಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜೈ ಭೀಮ್! ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇವತ್ತಿನ ದಿವಸ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ಸುಮಾರು ಒಂದು 20ಕ್ಕಿಂತ ಮೇಲ್ಪಟ್ಟು ಸಂಘಟನೆಗಳು ಒಂದುಗೂಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿರ್ತಕ್ಕಂಥ ಸಂವಿಧಾನ ಜಾರಿ ಬಂದಿನ ದಿನ 26ನೇ ಜನವರಿ 2024ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಎದುರುಗಡೆ ಬೃಹತ್ ಬಹಿರಂಗ ಸಭೆ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜನಜಾಗೃತಿಯ ಬೃಹತ್ ಸಮಾವೇಶದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಬೇಕಂತೇಳಿ ಈ ವಿವಿಧ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾದಂಥ ನಾನು ಚಂದ್ರಕಾಂತ್ ನಿರಾಟೆ ತಮ್ಮೆಲ್ಲರಲ್ಲಿ, ಸಾರ್ವಜನಿಕರಲ್ಲಿ ಮತ್ತು ದಲಿತರಲ್ಲಿ, ದಲಿತ ಬಾಂಧವರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮದರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಎಲ್ಲರಲ್ಲಿಯೂ ಸವಿನಯ ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಸುಮಾರು ವರ್ಷಗಳು ಕಳೆದರೂ ಕೂಡ ಇವತ್ತಿನ ದಿನ ಕೂಡ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ. ಬಾಬಾ ಸಾಹೇಬರು ರಚಿಸಿರ್ತಕ್ಕಂಥ ಸಂವಿಧಾನ ಯಥಾವತ್ತಾಗಿ ಇಂದಿಗೂ ಕೂಡ ಜಾರಿಯಾಗಲಿಲ್ಲ. ನಮ್ಮ ದೇಶವನ್ನು ಆಳ್ತಕ್ಕಂಥ ಮನುವಾದಿ ಪಕ್ಷಗಳು, ಮನುವಾದಿ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ತಿರುಚಿ ಇಲ್ಲಿ ಒಂದಿಲ್ಲೊಂದು ಸಂವಿಧಾನದ ಬಗ್ಗೆ ಅವಹೇಳನಕಾರಿಗಳನ್ನು ಮಾತುಗಳನ್ನು ಆಡ್ತಾ ಈ ದೇಶದಲ್ಲಿ ವಿಷ ಬೀಜವನ್ನು ಬಿತ್ತಕ್ಕಂಥ ಹಿಂದೂ ಮುಸ್ಲಿಂ ಮತ್ತು ದಲಿತ ಮುಸ್ಲಿಂ ಮತ್ತು SC Christian ಈ ಥರ ಜಗಳ ಹತ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಕುತಂತ್ರದಲ್ಲಿ ಈ ಆತಕ್ಕಂಥ ಸರ್ಕಾರಗಳು ತಲ್ಲೀನರಾಗಿವೆ ಬಂಧುಗಳೇ. ಆದ್ರಿಂದ ಇವತ್ತಿನ ದಿನದಾಗ ನಾವು ದಲಿತರು, ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು, ಮುಸ್ಲಿಮರು, ಹಿಂದುಳಿದವರು, OBC ಜನಾಂಗ ಎಲ್ಲರೂ ಒಂದಾಗಿ ಒಂದು ಕಡೆ ಸೇರಿ ಒಂದು ಪ್ಲಾಟ್ಫಾರ್ಮ್ ಮೇಲೆ ಸೇರಿ ಚುನಾವಣೆಯಲ್ಲಿ ನಮ್ಮ ಶಕ್ತಿಯನ್ನ ತೋರಿಸಬೇಕಾಗಿದೆ. ಈಗ ಬರ್ತಕ್ಕಂಥ ಚುನಾವಣೆ 2024ರ ಚುನಾವಣೆಯಲ್ಲಿ ಮನುವಾದಿ ಪಕ್ಷಗಳನ್ನು ಹೊರತುಪಡಿಸಿ ಈ ಸಂವಿಧಾನದ ಪ್ರಕಾರ ನಾವು ಮತವನ್ನು ಹಾಕಿ ಒಳ್ಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ರಚಿಸತಕ್ಕಂಥ ಸಂವಿಧಾನ ಪರವಾಗಿ ಯಾವ ಸರ್ಕಾರ ಆಡಳಿತ ನೀಡ್ತದೋ ಅಂತ ಒಂದು ಪಕ್ಷಕ್ಕೆ ನಾವು ಗೆಲ್ಲಿಸಿ ಬಹುಮತವನ್ನು ಕೊಡಬೇಕಾಗಿದೆ. ಆದ್ದರಿಂದ ನಾವು ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಉಂಟು ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಬರ್ತಕ್ಕಂಥ ನಾವು ನಮ್ಮ ಸಂಘಟನೆಯಿಂದ ಸಂಘಟನೆಗಳ ಒಕ್ಕೂಟದಿಂದ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕ ನವಾಜ್ ಖಾನ್ ಸಾಹೇಬ್ ಒಂದು ಅಮೃತದಿಂದ ಈ ಪಾಂಪ್ಲೆಟ್ಗಳನ್ನ ನಾವು ಮಾಡಿದ್ದೀವಿ. ಇದ್ರ ಮೂಲಕ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಅವತ್ತಿನ ದಿವಸ ಅಂಬೇಡ್ಕರ್ ಸರ್ಕಲ್ ಹತ್ರ ನಮ್ಮ ಕಾರ್ಯಕ್ರಮ ಸಾಯಂಕಾಲ 4 ಗಂಟೆಗೆ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾಗ್ಪುರದಿಂದ ಒಳ್ಳೆ ಸ್ಪೀಕರ್ ಬರ್ತಾ ಇದ್ದಾರೆ, ರಾಷ್ಟ್ರೀಯ ನಾಯಕರು ಅವರು ದಾದಾ ಸಾಹೇಬ್ ಶೇಳ್ಕೆ ಅಂತ ಹೇಳಿ ನಮ್ಮ ಮುಖ್ಯ ಭಾಷಣಕಾರರಾಗಿದ್ದಾರೆ. ಆಮೇಲೆ ಕರ್ನಾಟಕದಿಂದ ಹೀರೋ ಚೇತನ್ ಕುಮಾರ್, ಭೀಮವಾದಿಗಳು, ಪಕ್ಕಾ ಭೀಮವಾದಿಗಳು, ಅವರಿಗೂ ಕೂಡ ಅವರು ಕೂಡ ಬರ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಭೆಯನ್ನ, ಸಮಾವೇಶವನ್ನ ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರು ಇರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬರ ಒಂದು ಅಮೃತ ಹಸ್ತದಿಂದ ಈ ಕಾರ್ಯಕ್ರಮ 26ನೇ ಜನವರಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ಪೌರಾಡಳಿತ ಸಚಿವರು ರಹೀಂ ಖಾನ್ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆಮೇಲೆ MLC ಅವರು ಅರವಿಂದ ಹಳ್ಳಿ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ರಾಜಶೇಖರ್ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಖೇಣಿ ಸಾಹೇಬರು ಕೂಡ, ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಸಭೆಯಲ್ಲಿ, ಸಭೆ ಸಮಾರಂಭದಲ್ಲಿ ಮತ್ತು ಈ ಸಮಾವೇಶದಲ್ಲಿ ಆಗ್ತಾ ಇದ್ದಾರೆ. ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ವೀಕ್ಷಿಸಿ ಯಶಸ್ವಿ ತಮ್ಮಲ್ಲಿ ಮೂಲಕ ನಾನು ಮನವಿ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
जय भीम। आज हमारे चंद्रकांत निराटे साहब जैसे बहुत अच्छी बात बोले हैं। सबको मैं विनती करता हूं कि 26 तारीख के दिन जो प्रोग्राम है उसको बहुत से बहुत लोग आके इस प्रोग्राम को सक्सेस करें और सबसे विनती करता हूं मैं। और पूरे हमारे जितने भी साथी हैं सबसे हम उन सब उनके सब तरफ से मैं सबसे विनती करता हूं कि भाई आके इस प्रोग्राम को सक्सेस करें। जय भीम।